ಕುಡಿಯುವ ನೀರು ಸೇರಿದಂತೆ ವಿವಿಧ ಬೇಡಿಕೆ ಆಗ್ರಹಿಸಿ ಪ್ರತಿಭಟನೆ. ಕುಡಿಯುವ ನೀರು ಮತ್ತು ಮೂಲಭೂತ ಸೌಲಭ್ಯಗಳನ್ನು ಒದಗಿಸುವಂತೆ ಗ್ರಾಮ ಪಂಚಾಯಿತಿ ಮುಂದೆ ಅಂಬೇಡ್ಕರ್ ಫೋಟೋ, ವಾಲ್ಮೀಕಿ ಫೋಟೋಗಳನ್ನಿಟ್ಟು ತಮಟೆ ಹೊಡೆದು ಪ್ರತಿಭಟಿಸಿದರು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ತಾಲೂಕು ವಿಜಯಪುರ ಹೋಬಳಿಯ ಮಂಡಿಬೆಲೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಚಿಕ್ಕತತ್ತಮಂಗಲ ಗ್ರಾಮದ ಅಭಿವೃದ್ಧಿಗೆ ಪಿಡಿಒ ಸಹಕರಿಸುತ್ತಿಲ್ಲ, ಕುಡಿಯುವ ನೀರಿಲ್ಲ ಎಂದು ಪಂಚಾಯಿತಿ ಮುಂದೆ ಖಾಲಿ ಬಿಂದಿಗೆಗಳನ್ನು ಹಿಡಿದು ಮಹಿಳೆಯರು ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯ ಮತ್ತು ಗ್ರಾಮಸ್ಥರು ಪ್ರತಿಭಟಿಸಿದರು. ಸರಿಯಾದ ಸಮಯ ಕುಡಿಯುವ ನೀರು ಬರುತ್ತಿಲ್ಲ, ಜಾನುವಾರುಗಳಿಗೂ ನೀರಿಲ್ಲ, ಗ್ರಾಮದಲ್ಲಿ ಚರಂಡಿಗಳು ಸ್ವಚ್ಛತೆ ಇಲ್ಲದೆ ತುಂಬಿ ತುಳುಕುತ್ತಿವೆ, ಬೀದಿ ದೀಪಗಳು ಕೆಟ್ಟು ನಿಂತಿವೆ, ರಾತ್ರಿ ವೇಳೆ ಗ್ರಾಮದಲ್ಲಿ ಭಯದ ವಾತಾವರಣವಿದೆ, ಅಭಿವೃದ್ಧಿಗೆ ಹಣ ಬಿಡುಗಡೆ ಮಾಡಿಲ್ಲ, 25% ಅನುದಾನನೂ ಬಿಡುಗಡೆ ಮಾಡಿಲ್ಲ, ಸಿಗಬೇಕಾದ ಸವಲತ್ತು ನೀಡಿಲ್ಲ, ಸುಮಾರು 3 ವರ್ಷಗಳಿಂದ ಗ್ರಾಮ ಸಭೆ, ವಾರ್ಡ್ ಸಭೆ ಮಾಡಿಲ್ಲ, ಪರಿಶಿಷ್ಟ ಜಾತಿ ಜನಾಂಗದ ಗ್ರಾಮ ಎಂದು ಕಡೆಗಣನೆ ಮಾಡುತ್ತಿದ್ದೀರಾ ಎಂದು ಗರಂ ಆದ ಪಂಚಾಯತಿ ಸದಸ್ಯ. ಪಂಚಾಯಿತಿಯಲ್ಲಿ ಖರ್ಚು ಮಾಡಲಾದ ಲೆಕ್ಕ ತೋರಿಸಿ ಎಂದರೆ ತೋರಿಸೋಲ್ಲ ಎಂದು ಗ್ರಾಮ ಪಂಚಾಯಿತಿ ಸದಸ್ಯ ಮಾಸಪ್ಪ ಆರೋಪಿಸಿ ಪಿಡಿಒ ಸಿ ಮುನಿರಾಜುಗೆ ತರಾಟೆಗೆ ತೆಗೆದುಕೊಂಡರು. ಗ್ರಾಮದ ಅಭಿವೃದ್ಧಿಗೆ ಹಣ ಬಿಡುಗಡೆ ಮಾಡದಿದ್ದರೆ ಮುಂದಿನ ದಿನಗಳಲ್ಲಿ ಅಹೋರಾತ್ರಿ ಧರಣಿ ಮಾಡಲಾಗುವುದು ಎಂದರು. ವರದಿ ಯಲಿಯೂರು ರಾಧಾಕೃಷ್ಣ, NKS TV4, Devanahalli.
ಆಟ ಆಡ್ತಾ ಇದ್ದೀನಿ, ಆಟ ಆಡ್ತಾ ಇದ್ದೀನಿ.
ಎತ್ಕೊಂಬಾರ್ದು ನಾವು ನೋಟಿಸು. ನಾನು ಅದಕ್ಕೆ ಹೇಳ್ತಾ ಇರೋದು.
ಎಲ್ಲ ಗೊತ್ತು.
ನೋಡಪ್ಪ, ಅದಕ್ಕೆ
ನೀನ್ ಎಷ್ಟೆಷ್ಟು ದುಡ್ಡು ಮಾಡ್ತೀಯಾ, ಎಷ್ಟೆಷ್ಟು ನೀನು
ಹಾಂ
ನೋಡಪ್ಪ,
ಯಾವತ್ತೀಯ, ಮಕ್ಕಳನ್ನ ಎಲ್ಲ ಸ್ಕೂಲ್ ಸೇರ್ಸಿದ್ಯಾ, ಎಲ್ಲ ಗೊತ್ತು.
ಹಾಂ ಹಾಂ ಏನು ಕೇಳಕ್ಕೆ ಊರ್ಕೊಂಡು ಹೋಗ್ಬೇಕು, ಈಗ ಊರ್ಕೊಂಡು ಹೋಗ್ಬೇಕು.
ಅದಕ್ಕೆ ನಾನು ಇದು ಮಾಡ್ತಾ ಇರೋದು, ಅದಕ್ಕೆ ನಾನು ಇಲ್ಲಿ ಕೇಳ್ತಿರೋದು.
ಸರ್ ಬನ್ನಿ ಇಲ್ಲಿ ಒಂದು ನಿಮಿಷ ಸರ್.
ಏನಲ್ಲ.
ಮೊನ್ನೆ ನಾನು ಇವ್ರು ಬಂದ ಮೇಲೆ ಮಾತಾಡ್ಬಿಟ್ಟು ಸರ್, ಯಾವುದೇ ಇಂದು ಚೆಕ್ ಆಗಲಿ ಇದೇನೇನೋ ಮಾಡ್ಬೇಕಂದ್ರು ಸದಸ್ಯರ ಸಮ್ಮುಖದಲ್ಲಿ, ಆಮೇಲೆ ಇದು ನಮ್ಮದು ಸ್ಥಾಯಿ ಸಮಿತಿ ಲೆಕ್ಕ ಪರಿಶೋಧನೆ ಸ್ಥಾಯಿ ಸಮಿತಿ ಅಂದ್ಬಿಟ್ಟು ಒಂದು ಸಮಿತಿ ಮಾಡವ್ರೆ. ಆ ಸಮಿತಿನ ಕರ್ಕೊಂಡು ಯಾವುದೇ ಕಾರಣಕ್ಕೂ ಲೆಕ್ಕ ಇದು ಚೆಕ್ ಕರಿಬೇಕು ಸರ್, ಏಕಾಏಕಿ ಒಬ್ಬೊಬ್ರು ಹರಿಬಾರ್ದು ಅಂತ ಹೇಳಿದ್ದೀವಿ. ಅದನ್ನು ಕಡೆಗಣಿಸವ್ರೆ. ಆಮೇಲೆ ಲೆಕ್ಕಗಳು ಪರಿಶೋಧನೆ ಮಾಡಬೇಕು ಅಂದ್ಬಿಟ್ಟು ಯಾವ ತಿಂಗಳು 8ನೇ ತಿಂಗಳಲ್ಲಿ ನಾನು ಕೊಟ್ಟಿರೋದು, ಪಂಚಾಯತಿಗೂ ಕೊಟ್ಟಿದ್ದೀನಿ, EO ಸರ್ಗೂ ಕೊಟ್ಟಿದ್ದೀನಿ, ಯಾವುದೂ ರೆಸ್ಪಾನ್ಸ್ ಕೊಡಲ್ಲ. ಇನ್ನೇನಕ್ಕೆ ನಾವು ಪಂಚಾಯತಿ ಏನಕ್ಕೆ ನಾವು ಇದಕ್ಕೇನು ಕೇಳಿ ಸರ್. ಇದು ನೋಡಿ, ಚಿಕ್ಕತತ್ಮಲ ಗ್ರಾಮದಲ್ಲಿ SC ST ಜನಾಂಗದವರು ಮಾತ್ರ ವಾಸವಿದ್ದು ಪಂಚಾಯತಿಯಿಂದ ಯಾವುದೇ SC ST ಅನುದಾನವಾಗಲಿ ಇತರ ಅನುದಾನವಾಗಲಿ ನೀಡದೆ ನಮ್ಮ ಗ್ರಾಮ SC ST ಗ್ರಾಮ ಎಂದೇ ಕಡೆಗಣಿಸುತ್ತಾರೆ. ಇದು ಒಂದು ಅರ್ಜಿ ಕೊಟ್ಟಿದ್ದೀನಿ, ಅದಕ್ಕೂ ರೆಸ್ಪಾನ್ಸ್ ಇಲ್ಲ. ಇನ್ನೇನಕ್ಕೆ ನಾವು ಲೆಕ್ಕಗಳು ಕೊಡ್ಬೇಕು ಸರ್? ಇನ್ನೇನಕ್ಕೆ ಪಂಚಾಯತಿಗೆ ಬರ್ಬೇಕು ಹೇಳಿ ನಾವು ಸದಸ್ಯರು? ಆಮೇಲೆ ನೋಡಿ, ಇಲ್ಲಿ ನಾನು ಸದಸ್ಯನಾಗ್ಬಿಟ್ಟು ನನ್ಗೆ ಲೆಕ್ಕಗಳು ತೋರಿಸ್ಬಾರ್ದಂತೆ.
ಇವ್ರು ಮಾತ್ರ ಒಳಗೊಳಗೆ ಲೆಕ್ಕಗಳು ಮಾಡ್ಕೊಬೇಕು. ನಾನೊಬ್ಬ ಸದಸ್ಯನು, ನನಗೆ ಲೆಕ್ಕ ಬುಕ್ ತೋರಿಸ್ಬಾರ್ದು, ಯಾಕಂದ್ರೆ ಎಲ್ಲ ಗೊತ್ತಾಗ್ಬಿಡ್ತೈತಲ್ಲ. ಈಗ account book, bill book, DC book ಕೊಡಿ ಅಂದ್ಬಿಟ್ಟು ನಾನು ಅರ್ಜಿ ಹಾಕಿ 2 ಸರಿ ಅರ್ಜಿ ಹಾಕಿದ್ದೀನಿ, 3ನೇ ತಿಂಗಳಲ್ಲಿ ಒಂದು ಸರಿ ಅರ್ಜಿ ಹಾಕಿದ್ದೀನಿ, ಇದುವರೆಗೂ ರೆಸ್ಪಾನ್ಸ್ ಇಲ್ಲ. ಕೇಳಿದ್ರೆ ನೋಡಿ ಈಗ ನನ್ನ ಸದಸ್ಯನಿಗೆ ಹಕ್ಕಿಲ್ಲ ಅಂತ, ಇನ್ಯಾರಿಗೂ ಹಕ್ಕೈತೆ? ಏನಕ್ಕೆ ಇನ್ನು ಸದಸ್ಯರು ಮಾಡೋದೇನಕ್ಕ, ಇನ್ನು ಬರೋದೇನಕ್ಕ, ಇನ್ನು ಪಂಚಾಯತಿ ಏನಕ್ಕೆ ಇರೋದು?
ಆ ಮಾತು ಯಾರು ಹೇಳಿದ್ದು?
ಈಗ ನೀನೇ ಅಂದಲ್ಲ, ನೀನೀಗ ಪಂಚಾಯತಿ ಹೋಗಿಲ್ಲ
ನಾನೇನು ಕೇಳಿದ್ರು ತಾನೇ ಅವರು.
ಮಾಡಿಸ್ಬೇಕು ಸರ್.
ನೀನು,
ಈಗ ನಿಮ್ಮದು
ನೀವೇನ್ ಕೇಳೋದು? ನೀನು ಕಾರ್ಯದರ್ಶಿ ಮಾಡಿ ಅಂತ
ನೀನ್ ಮಾಡೋಕೆ ನಿನ್ಗೆ ಅಧಿಕಾರ ಇರೋದು, ನನ್ ಕೈಲಿ ಅಧಿಕಾರ ಐತೆ, ಕರ್ಸೋ ಅವ್ರನ್ನ, ಕಾಂಟ್ರಾಕ್ಟ್ ಕರ್ಸ್ಬಿಟ್ಟು ಮಾಡ್ಸು.
ಉಸ್ತುವಾರಿ ಅಧಿಕಾರಿ ನೀವಿರೋದಕ್ಕೆ, ನೀವು ಅಧಿಕಾರಿ ಆಗಿರೋ ನೀವಿರೋದು ಮಾಡ್ಸೋಕ್ಕೆ ಇರೋದು.
ಓಹೋ, ಏನ್ ನಿನ್ ಚೆಕ್
ಅಲ್ಲಪ್ಪ,
ನಿಮ್ಮನ್ನ ಮಾಡಂತ ಯಾರನ್ನ ಹೇಳ್ತಾರ?
ಚೆಕ್ ಸರಿಯಾಗಿ ಕೊಟ್ಟಿಲ್ಲ ನಿನ್ಕ?
ಅಲ್ಲಣ್ಣ, ಆತನ ಹೇಳಿದ್ದು ನಾನು ಹೇಳಿದ್ದು.
ಕರೆಕ್ಟ್ ಸರ್.
ಏನಂತ ಹೇಳ್ದೆ ನಾನು?
ನಿಮ್ಮನ್ನ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಮಡಗಿರೋದು ಏನಕ್ಕೆ? ನಿಮ್ಮನ್ನ ಮಾಡಂತ ಹೇಳ್ತಾರ, ಮಾಡ್ಸಕ್ಕೆ ಹೇಳಿರೋ.
ಮಾಡಿಸು ಅಂತ ಹೇಳೋದು.
ಮಾಡ್ಸಿ ಅಂತ ಹೇಳ್ತಾ ಇರೋದು, ಇವ್ರು ಮಾಡು ಅಂತ ಹೇಳ್ತಾರೆ ಅಂತ ನೋಡಿ, ಹಂಗಂತ ಹೆಂಗ್ ಹೇಳ್ತಾ ಇದ್ದಾರೆ
ನೀವೇನೇನೋ ಮಾತಾಡ್ತೀರಾ ನೀವೇ.
ನೀರ್ಕ ಏನಣ್ಣ, ನೀರ್ಕ ಕುಡಿ, ನೀರಿಲ್ಲ ಅಂದ್ಬಿಟ್ಟು ಹೇಳಿ ಬಂದಾಗ್ಲಿಂದ
ಅಲ್ಲಪ್ಪ, ನಾನು ಹೇಳಿಲ್ಲ, ಅವ್ರು ಹೇಳಿದ್ದು ಹೇಳ್ತಾ ಇದ್ದೀನಿ.
ಸರ್ಕಾರ ಅಲ್ಲಿಂದ ಅವ್ರು ಬಂದ್ ಮಾಡೋಕ್ಕಾಗಲ್ಲ ಅಂತ ನಿಮ್ಮನ್ನ ನೇಮಿಸಿರೋದು.
ಹೇಳಿದೀವಿ.
ಹ್ಞೂನಣ್ಣ, ನಾವು ಮಾಡಿಸಿರೋಷ್ಟೇ.
ನೀವೇ ಮಾಡಿಸ್ತೀನಿ ಅದ್ರ ಬಂದು
ನಾವು ಮೆಂಬರು ನೋಡೋಣ, ನೀವು ಮಾತಾಡಿ, ನಾನು ಮೆಂಬರು ನೀವು PDO ಎಲ್ಲ ಸೇರಿ ಮಾಡಿ ಅಂತ ಇರೋದು, ಮಾಡಿಸಿ ಅಂತ ಹೇಳೋದು. ನಾವು ಹೋಗಿ ಎಲ್ಲ ಒಂದು ಕಡೆಯಿಂದ ನಮ್ಮ ಚನ್ನರಾಯಪಟ್ಟಣದವ್ರನ್ನ ಕರ್ಕೊಂಬಂದು ಕೇಳಿ, ನಾಗರಾಜಣ್ಣವನೇ ಇಲ್ಲಿ ಆಳುಗಳು
ಚಂದ್ರ ಸರ್,
ಈಗ ಎಲ್ಲ ಸರಿ
ಯಾರೋ ಒಬ್ರು ಇರ್ಬೇಕಲ್ಲ
ಚಂದ್ರಾಪಟ್ಟಣದವ್ರು ಕರ್ಕೊಂಬತ್ತೀರ, ಬೆಂಗಳೂರಲ್ಲಿ
ಇರಪ್ಪ. ಈಗ
ನೋಡು.
ಕರ್ಕೊಂಬತ್ತೀರ, ಅದೆಲ್ಲ ಮುಖ್ಯ.
ನೀನ್ ಎರಡ್ ಕಡೆ ಬರೋಂತ ಪ್ರಮೇಯ ಏನೈತೆ?
ಎರಡು ಕಡೆ
ನಿಮ್ಮ ಪಂಚಾಯತಿ ವ್ಯಾಪ್ತಿನಾಗೆ ಕೆಲಸ ಕಾಮಗಾರಿ ಆಗ್ಬೇಕು, ಅದು
ಈಗ ನೀನು ಎರಡ್ ಕಡೆ ಅಂತ ಪ್ರಮೇಯ ಏನೈತೆ ನಿನ್ಕ?
ಹಾಕಿದ್ರೆ ಬಂದಿದ್ದೀನಪ್ಪ.
ಮುಖ್ಯ.
ನಾಳೆ ದಿನ ಕ್ಯಾನ್ಸಲ್ ಮಾಡು, ನಾಳೆ ಬರಲ್ಲ
ಯಾವ್ದು ಈಗ 6 ತಿಂಗಳು ಬೇಕಾ ನಿನ್ಕ?
ನಿಮ್ಮ
ನಿನ್ಕ 6
ನಾವು ಹಾಕ್ಸಿದ್ರೆ ನಾಳೆನೇ
ನಿಮ್ಮ
ತಿಂಗಳು ಬೇಕಾ ಇಲ್ಲಿ PDO
ಬರಲ್ಲ.
sir ಮಂಡಿಬೆಲೆ ಪಂಚಾಯತಿ ವ್ಯಾಪ್ತಿನಾಗ ನೀವು ಕಾಮಗಾರಿ ಮಾಡೋದು ಮುಖ್ಯ.
ಬರಕ್ಕಿಲ್ಲಿ? ಅಲ್ಲಿಗೆ ಈ ಪಂಚಾಯತಿ ಯಾವ ಲೆವೆಲ್ ಅಲ್ಲಿ ಐತೆ ತಗೊಳ್ಳಿ.
ಚಂದ್ರಾಯಪಟ್ಟಣದಾಗ ಮಾಡ್ತೀವಿ, ಇನ್ನೊಂದು ಮಾಡ್ತೀವಿ, ಅದೆಲ್ಲ ಮುಖ್ಯ ಸರ್. ಎಲ್ಲರೂ ಬಂದು ಮಾಡೋದು ಯಾರು ಮಾಡ್ತಾರೆ ಮುಖ್ಯ ಅಲ್ಲ.
ಸರ್. ಅವಶ್ಯಕತೆ ಇಲ್ಲ ಸರ್.
ಸರ್, ಒಂದು ಮಾತು ಹೇಳ್ತಾ
ಹಾಂ.
ಇಲ್ಲಿ ಬೇರೆ ಬಂದ್ರೆ PDO.
ಇದ್ದೀನಿ. ಹಳೂರಿನಿಂದ ಎಷ್ಟು ಕಂಪ್ಲೇಂಟ್ ಮಾಡಿದ್ದೀನಿ ವಾಟರ್ ಮ್ಯಾನ್ ಆಗಿ ನಾನು ಎಷ್ಟು ಕಂಪ್ಲೇಂಟ್ ಮಾಡಿದ್ದೀನಿ ಹೇಳಿ.
ನಿಮ್ಮೂರು ಸದಸ್ಯರ ಹತ್ರ ಮಾತಾಡಿದ್ದೀನಿ ನೀನು, ಅವ್ರೇನಂದ್ರಪ್ಪ?
ಹ್ಞೂ, ಮಾತಾಡಿದ್ದೀನಿ, ಕೇಳಿ ಸರ್ ಬೇಕಾದ್ರೆ.
ಬಾ ಇಲ್ಲಿ ಈಚೆಗೆ ಬಾ, ಒಳಗೆ ಬಾ.
ಗ್ರಾಮ ಪಂಚಾಯತಿ ಸದಸ್ಯರು ನಾವೀಗಾಗಲೇ 2-3 ಸರಿ ಲೆಕ್ಕ ಮಾಡಿ ಅಂದ್ಬಿಟ್ಟು ಪಂಚಾಯತಿಗೆ ಅರ್ಜಿ ಕೊಟ್ಟಿದ್ರು, ಇದುವರೆಗೂ ಯಾವುದೇ ರೀತಿ ಆಕ್ಷನ್ ತಗೊಂಡಿಲ್ಲ. ಆಮೇಲೆ ಮೀಟಿಂಗಲ್ಲಿ ರೆಸಲ್ಯೂಷನಲ್ಲಿ ಪಾಸ್ ಮಾಡಿ ಸ್ಥಾಯಿ ಸಮಿತಿ ಮುಖಾಂತರವಾಗಿ ಬಿಲ್ಲುಗಳು ಎಲ್ಲ ಈಗ ಮಾಡಬೇಕಂದ್ರೆ ಏಕಾಏಕಿ ಒಬ್ಬರೇ ಬಿಲ್ಗಳು ಮಾಡ್ಕೊಂಡು ಹೋಗ್ತಾರೆ. ಆಮೇಲೆ ನಮ್ಮ ಗ್ರಾಮನ SC ST ಗ್ರಾಮ ಅಂದ್ಬಿಟ್ಟು ಕಡೆಗಣಿಸಿ ಯಾವುದೇ ಅನುದಾನ ಕೊಡ್ತಾ ಇಲ್ಲ. 3 ವರ್ಷ ಆಗೈತೆ. ಚರಂಡಿ ದುರ್ವಾಸನೆ ಹೊಡಿತೈತೆ ಮನೆಗಳಲ್ಲಿ. 50 ಸರಿ ಫೋನ್ ಮಾಡಿದ್ದೀನಿ, ಅದಕ್ಕೆ ರೆಸ್ಪಾನ್ಸ್ ಇಲ್ಲ. ಆಮೇಲೆ ನಾವು ಏನೇ ಕೇಳಿದ್ರು ಇಲ್ಲಿ ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಅಧಿಕಾರಿಗಳು ದೌರ್ಜನ್ಯ ಮಾಡ್ತಾವ್ರೆ.
ಲೆಟ್ರೆಲ್ಲ ಕೊಟ್ಟಿದ್ದೀರಿ ಸ್ವಾಮಿ, ಚರಂಡಿನ ಕ್ಲೀನ್ ಮಾಡಿಸು ಅಂತ.
ನೀರಿಲ್ಲ ಅಂದ್ಬಿಟ್ಟು ಹೇಳ್ಬಿಟ್ಟು
ಮಳೆ ಬಂದ್ರೆ ಮನೆ ನೀರೆಲ್ಲ ಮನೆಗೆ ನುಗ್ತವೆ.
ಅಲ್ಲ ಸರ್, ನಮಗೆ CO madam ಅವರು ಇಲ್ಲಿ ಬರಬೇಕು, ನಮ್ಗೆ ನ್ಯಾಯ ಸಿಗೋವರೆಗೂ ನಾವು ಇಲ್ಲಿಂದ ಎದ್ದೋಗಲ್ಲ. ಇವತ್ತಲ್ಲ, ಇನ್ನು ವಾರ ಆಗಲಿ, ಸತತವಾಗಿ ನಿರಂತರವಾಗಿ CO madam ಅವ್ರು ಬಂದು ನಮ್ಮ ಬೇಡಿಕೆಗಳಲ್ಲಿ ಈಡೇರೋವರೆಗೂ ನಾವು ಎದ್ದೋಗಲ್ಲ ಸರ್. ಒಂದು ಬಿಲ್ ಮಾಡಿಲ್ಲ, ಒಂದು ನಮ್ಮ ಗ್ರಾಮಕ್ಕೆ ಅನುದಾನ 3 ವರ್ಷದಿಂದ ಅನುದಾನ ಮಾಡಿಲ್ಲ. ಈಗ SC ST fund 5% ಮೀಸಲಾತಿ ಇರ್ತೈತೆ, ಅದನ್ನು ಎಲ್ಲಿ ಇದುವರೆಗೂ ಎಲ್ಲಿ ಮಾಡೋರು ಅನ್ನೋದೇ ಗೊತ್ತಿಲ್ಲ. ಒಂದು ಸಭೆ ಕರೆಸಿ ಏನೂ ಇಲ್ಲ, ಅವ್ರವ್ರಿಗೆ ಏಕಾಏಕಿ 3 ವರ್ಷ ಆಗೈತೆ ಇದು ಗ್ರಾಮ ಸಭೆ ವಾರ್ಡ್ ಸಭೆ ಮಾಡಿ ಎಲ್ಲ ಕಡೆನೂ ಅರ್ಜಿ ಕೊಟ್ಟಿದ್ದು, ಇದುವರೆಗೂ ಅದಕ್ಕೇನು ರೆಸ್ಪಾನ್ಸ್ ಇಲ್ಲ.
ಅರ್ಜುನ್ ಸುಖಿ.
ಅಂತ ಯಾವುದೂ ಇಲ್ಲ 3 ವರ್ಷದಿಂದ. ಇನ್ನೇನಕ್ಕೆ ಇಲ್ಲಿ ಕುರಿ ಕಾಯಕ ಬರೋದು ಇವ್ರು ಪಂಚಾಯತಿಗೆ? ಸೆಕ್ರೆಟರಿ ಅನ್ಕ PDO ಏನ್ ಕೇಳಿ.
ಇದು
ನೀರಿಗೆ ಅಭಾವ ಐತೆ, ಪಾಪ ಪರದಾಡ್ತಾವ್ರೆ ಜನಗಳು.
ನೀರಿಲ್ಲ ಇಲ್ಲ ಸ್ವಾಮಿ.
5 ದಿನ ಆದ್ರೂ ನೀರ್ ಬಿಡ್ತಾ ಇಲ್ಲ.
5 ದಿನ ಇಲ್ಲ, ವಾರ ಆದ್ರೂ ನೀರು ಬರ್ತಾ ಇಲ್ಲ ಸ್ವಾಮಿ.
ವಾರ ಆದ್ರೂ ನೀರ್.
ಎಲ್ಲಿ ಮನೆಗೆ ಬರ್ತದ ಮಂಗ್ಲ, ವಾರ ಆದ್ರೂ ನೀರು ಬರಲ್ಲ. ಬಂದ್ರೂ ಅರ್ಧ ಟ್ಯಾಂಕರ್ ಬಂದ್ರೂ ಅಷ್ಟೇ, ಅದ್ರಲ್ಲಿ ನಿಂತೋಗ್ಬಿಡ್ತೈತೆ ನೀರು. ಕೊಡೋಕ್ಕೂ ಹೋಗಲ್ಲ. ನಾವು ಕೂಲಿ ನೆಲೆಗೆ ಹೋಗಿರ್ತೀವಿ, ಬರೋ ಬಿಟ್ಟು ನೀರು ಹಿಡಿಯೋಣಂದ್ರೆ ಪಕ್ಕದ ಮನೆ ಬಿಂದಿಗೆ ಹೋದ್ರೂ ನೀರು ಬಂದಿರಲ್ಲ. ನಮಗೆ ಸಿಕ್ಲಿಲ್ಲಕ್ಕ ನಿಮ್ಗೆ ಏನು ಇಡೋಣ ಅಂತ ಅವ್ರು ಕೇಳ್ತಾರೆ. ಅದ್ರಲ್ಲಿ ಫಿಲ್ಟರ್ ನೀರು 5-5 ರೂಪಾಯಿ ಕೊಟ್ಟು ನಾವು ಕಾಯಿನ ಹಾಕ್ಬಿಟ್ಟು ತಗೊಂಬಂದು ಬಳಸ್ಕೊಬೇಕಾ ಸ್ವಾಮಿ? ಕೂಲಿ ಮಾಡೋದೆಲ್ಲ ನೀರಿಗೆ ಬಳಸ್ಕೊಂಡಿದ್ರೆ ಹೆಂಗ್ ಆಗುತ್ತೆ ಹೇಳಿ ಜೀವನ ನಮ್ಮದು? ಮನೆಗೆ ದುಡಿಯೋರವ್ರ ಒಬ್ಬೊಬ್ರು ಒಂಟಿ ಹೆಂಗಸ್ರುಗಳು ಇರೋರು ಯಾರು ಇದ್ರೆ ಅವರು ಗಂಡಸ್ರುಗಳು ಇರೋರ ಕೈಲೂ ಆಗಲ್ಲ ಕೂಲಿ ಮಾಡೋಕ್ಕೆ. ನಾವು ಕೂಲಿ ಮಾಡಬೇಕು, ಮನೆಗೆ ನೋಡ್ಕೊಬೇಕು. ನೀರಿಲ್ಲ ತೊಂದರೆಯಿಂದ ನಾವು ಹೋಗಿ ಫಿಲ್ಟರ್ ನೀರು ತಂದು ಪಾತ್ರೆ ಉಜ್ಜಬೇಕು, ಅದರ ಸಂಸಾರ ಮಾಡಿ ಬಟ್ಟೆ ಒಗಿಬೇಕಾದ್ರೆ ಎಲ್ಲ ಒಂದು ಗುಡ್ಡೆ ಹಾಕೊಬೇಕು. ವಾರಕ್ಕೊಂದ್ಸಲ ತಿಂಗ್ಳಿಗೊಂದು ಸ್ವಲ್ಪ ಒಂದು ಎರಡು ಬಟ್ಟೆ ಒಕ್ಕೊಬೇಕು. ನೀರಿಲ್ಲ ಅಂದರೆ ಹೆಂಗೆ ಮಾಡೋದು ಹೇಳಿ?
ಏನು ನಿಮ್ಮ ಹೆಸರು?
ನಮ್ಮ ಹೆಸರು ಲಲಿತಾ ಅಂತ ಸ್ವಾಮಿ.
ತುಂಬೋಗ್ಬಿಟ್ಟವೆ. ಗಲೀಜು ಅಂದ್ರೆ ಗಲೀಜು ಜಾಸ್ತಿ ಇರಕ್ಕಾಗ್ತಾ ಇಲ್ಲ. ಲೈಟ್ಗಳು ಈದ್ ಲೈಟ್ಗಳು ಉರಿತಾ ಇಲ್ಲ, ಕತ್ಲಾಗೆ ಇದ್ದೀವಿ. ನೀರು 4 ದಿನ 5 ದಿನ ಆದ್ರೂ ನೀರು ಬರಲ್ಲ. ಬಟ್ಟೆಗಳು ಹೆಂಗ್ ಒಕ್ಕೊಳ್ಬೇಕು, ಹಸುಗಳಿಗೆ ಹೆಂಗ್ ಇಕ್ಬೇಕು, ನಾವು ಇದ್ ಮಾಡ್ಕೊಳೋದು ಹೆಂಗ್ ಮಾಡ್ಕೊಂಡು ತಿನ್ಬೇಕು? ನೀರುಗಳಿಗೆ ನಮ್ಗೆ ತೊಂದರೆ ಆಗ್ಬಿಟ್ಟದ. ಏನ್ ಸೌಲಭ್ಯನೂ ಕೊಟ್ಟಿಲ್ಲ ನಮ್ಕ. ಒಂದು ಗ್ರಾಂಟ್ ಇಲ್ಲ, ಒಂದು ಮನೆ ಕೊಟ್ಟಿಲ್ಲ, ಒಂದು ಸೊಡ್ಡು ಕೊಟ್ಟಿಲ್ಲ, ಯಾವುದೂ ಇಲ್ಲ ನಮ್ಕ. ಏನ್ ಸೌಲಭ್ಯನೂ ಕೊಟ್ಟಿಲ್ಲ ಪಂಚಾಯತ್ನಿಂದ ನಮ್ಕ. ನೀರೇ ಕೊಟ್ಟಿಲ್ಲ ಅಂದ್ರೆ ಇನ್ಯಾವ್ದು ಕೊಡ್ತಾರೆ ನಮ್ಕ?
ನಿಮ್ಮ ಹೆಸರು?
ನಮ್ಮ ಹೆಸರು ಮುನ್ಭದ್ರಮ್ಮ.